ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ತಿಳಿಸ್ಕೊಡ್ತಿರೋಂಥ ಈ ಒಂದು ತಾಂತ್ರಿಕ ಪರಿಹಾರ ಧನಪರವಾದಂಥ ಸಮಸ್ಯೆಗಳಾಗಿರಬಹುದು, ಹಣ ಬರದೇ ಇರುವಂಥದ್ದಿರ್ಬೋದು, ಸ್ಯಾಲ್ರಿ ಲೇಟ್ ಆಗ್ತಿರೋವಂಥದ್ದಿರಬಹುದು, ಇಲ್ಲ ಯಾವುದಾದ್ರೂ ಒಂದು ರೀತಿಯಲ್ಲಿ ನೀವು ತೊಂದರೆಗೆ ಒಳಗಾಗಿದ್ರೆ, ಅಂದರೆ ಹಣ ಕಾಸಿನ ತೊಂದರೆಗೆ ಒಳಗಾಗಿದ್ದಲ್ಲಿ ಈ ಒಂದು ತಾಂತ್ರಿಕವಾದಂಥ ಪರಿಹಾರನ, ಸಣ್ಣದಾದಂಥ ಪರಿಹಾರ ಇದು. ಈ ಒಂದು ಪರಿಹಾರ ನೀವು ಮಾಡೋದ್ರಿಂದ ಯಾವುದಾದ್ರೂ ಒಂದು ರೀತಿಯ ಬ್ಲಾಕೇಜ್, ಅಂದರೆ ಮನಿ ಬ್ಲಾಕೇಜ್ ಆಗಿದ್ದರೆ ಅವೆಲ್ಲ ನೆಗೆಟಿವ್ ಎನರ್ಜಿ ಎಲ್ಲ ರಿಮೂವ್ ಆಗಿ ಪಾಸಿಟಿವ್ ಎನರ್ಜಿ ಫುಲ್ ಫಿಲ್ ಆಗುತ್ತೆ. ಹಾಗೆ ಯಾವುದಾದ್ರೂ ಒಂದು ರೀತಿಯ ಬ್ಲಾಕೇಜ್ ಇದ್ದಿದ್ರೆ ಅದೆಲ್ಲ ನಿಮಗೆ ರಿಮೂವ್ ಆಗಿ ಹಣ ಕಾಸಿನ ಸಮಸ್ಯೆ ಯಾವ ರೀತಿಯಿಂದ ಆಗಿದೆ ಅದಕ್ಕೆಲ್ಲ ಪರಿಹಾರ ಸಿಗುವಂಥ ಒಂದು ಸಣ್ಣದಾದಂಥ ಪರಿಹಾರ ಇದು. ಇದು ಪ್ರತಿಯೊಬ್ಬರು ಮಾಡ್ಕೋಬಹುದು, ಹೆಂಗಸರು ಮಾಡ್ಬೋದು, ಗಂಡಸರು ಮಾಡ್ಕೋಬಹುದು. ಇನ್ನು ಇದು ಮಾಡೋಕ್ಕೆ ನಿಮಗೆ ಬೇಕಾಗಿರುವಂಥದ್ದು ಒಂದು ಲವಂಗ, ಪ್ರಾಪರ್ ಆಗಿರುವಂಥ ಒಂದು ಲವಂಗ ಬೇಕಾಗುತ್ತೆ. ಅಂದರೆ ಕಿತ್ತೋಗಿರೋದು ಆ ರೀತಿ ಎಲ್ಲ ಇರಬಾರ್ದು, ಚೆನ್ನಾಗಿರುವಂಥ ಲವಂಗ ನೋಡಿ ಎತ್ಕೋಬೇಕಾಗತ್ತೆ. ಅದಾದ ನಂತರ ನಿಮಗೆ ಒಂದು ಕೆಂಪು ಬಟ್ಟೆ, ಸಣ್ಣ ಬಟ್ಟೆ ಸಣ್ಣ ಬಟ್ಟೆ ಪೀಸಿದ್ರೂ ಸಾಕು. ಇದು ಲವಂಗ ಅದಕ್ಕೆ ಹಾಕಿ ಕಟ್ಟೋಷ್ಟು ಇದ್ದರೆ ಸಾಕು. ನಾನು ಸ್ಕ್ರೀನ್ ಮೇಲೆ ತೋರಿಸ್ತಿದ್ದೀನಿ, ಇಷ್ಟಿದ್ದರೆ ಸಾಕು ನಿಮಗೊಂದು ಸಣ್ಣ ಬಟ್ಟೆ, ಇಷ್ಟೇ ಬೇಕಾಗಿರೋದು. ಇನ್ನು ನೀವು ನಾನು ಹೇಳಿದಾಗೆ ಯಾರು ಬೇಕಾದರೂ ಈ ಒಂದು ಪರಿಹಾರನ ಮಾಡ್ಕೋಬೋದು. ಆದರೆ ನೀವು ಯಾರ ಹತ್ರನೂ ಈ ಒಂದು ಪರಿಹಾರದ ಬಗ್ಗೆ ಹೇಳೋ ಹಾಗಿಲ್ಲ. ಅದಿವಾಗ ಮನೇಲಿರೋಂಥ ಹೆಂಗಸರು ಮಾಡುವಾಗಲೂ ಕೂಡ ನೀವು ಕೆಲಸಕ್ಕೆ ಹೋಗ್ತಿಲ್ಲ ಅಂದ್ರೂ ನಿಮ್ಮ ಗಂಡಂದರಿಗೆ ಹೇಳೋದಾಗಲಿ ಆ ರೀತಿ ಮಾಡೋ ಹಾಗಿಲ್ಲ. ಯಾಕೆಂದರೆ ಎಷ್ಟೊಂದು ಜನ ಕೆಲಸಕ್ಕೆ ಹೋಗಿಲ್ಲ ಅಂದರೂ ಮನೆಯಲ್ಲಿರುವಂಥ ಹೆಣ್ಮಕ್ಳ ಕೈಯಲ್ಲಿ ದುಡ್ಡಿದ್ದೇ ಇರುತ್ತೆ. ಯಾಕೆಂದರೆ ಅದು ಅವರು ಸೇವಿಂಗ್ಸ್ ಅಂತ ಮಾಡ್ಕೋತಿರ್ತಾರೆ, ಇಲ್ಲ ನಾಳೆ ದಿವಸ ಕಷ್ಟ ಅಂತ ಮನೆಗೆ ಬಂದಾಗ ಅವ್ರ ಕೈಯಿಂದಾನೇ ಅದು ನಡೆಯುತ್ತೆ. ಹಾಗಾಗಿ ಅವ್ರ ಕೈಯಲ್ಲಿ ದುಡ್ಡು ಇರೋದು ತುಂಬ ಇಂಪಾರ್ಟೆಂಟು. ಹಾಗಾಗಿ ಮನೆಯಲ್ಲಿರುವಂಥ ಹೆಣ್ಣು ಮಕ್ಕಳು ಮಾಡೋದಾದರೂ ಕೂಡ ನಿಮ್ಮ ಗಂಡಂದರಿಗೆ ಕೂಡ ಇದನ್ನು ತಿಳಿಸ್ಬಾರ್ದು. ದುಡ್ಡು ಬರೋದು ಯಾವ ರೀತಿ, ಇವ್ರು ಕೆಲಸಕ್ಕೆ ಹೋಗಲ್ವಲ್ಲ ಅಂತ ಹೇಳಿದರೆ ಹಲವಾರು ರೀತಿಯಲ್ಲಿ ಬರ್ಬೋದು. ಅವರ ತಂದೆ ತಾಯಿ ಕೊಡುವಂಥ ಕಾಸಿರ್ಬೋದು, ಅವ್ರ ಗಂಡ ಕೊಡುವಂಥ ಕಾಸಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ರೀತಿಯಲ್ಲಿ ಅವರಿಗೆ ಆಸ್ತಿ ಪರವಾಗಿ ಬರುವಂಥದ್ದಿರ್ಬೋದು, ಏನಾದರೂ ಒಂದು ರೀತಿಯಲ್ಲಿ ಅವರಿಗೆ ಒದಗಿ ಬರುವಂಥದ್ದು. ಈಗ ಯಾವುದಾದ್ರು ಒಂದು ಹಬ್ಬ ಬಂತು ಅಂದರೂ ಕೂಡ ಹಲವಾರು ರೀತಿಯಲ್ಲಿ ಹಣ ದುಡ್ಡು ಬಂದೇ ಬರುತ್ತೆ. ಹೆಣ್ಮಕ್ಳು ಅಷ್ಟು ಈಸಿಯಾಗಿ ಅದನ್ನು ಎತ್ತಿ ಖರ್ಚು ಮಾಡಲ್ಲ. ಇನ್ನೊಂದು ಕ್ಯಾಶ್ ರೂಪದಲ್ಲಿ ಬರುವಂಥ ದುಡ್ಡು ಬೇಗವಾಗಿ ಖರ್ಚು ಆಗಲ್ಲ. ಈಗ ಡಿಜಿಟಲ್ ಮನಿ ಇರೋದ್ರಿಂದ ಖರ್ಚುಗಳು ಜಾಸ್ತಿ ಆಗಿರುತ್ತೆ. ಯಾಕೆಂದರೆ ನಮಗೆ ದುಡ್ಡು ಕೈಯಿಂದ ಕೊಡೋವಾಗ ನಮಗೆ ಅದ್ರದ್ದು ಬೆಲೆ ಗೊತ್ತಿರುತ್ತೆ. ಆದರೆ ಮೊಬೈಲ್ ಥ್ರೂ ಮಾಡಬೇಕಾದ್ರೆ ನಮಗೇನು ಗೊತ್ತಾಗಲ್ಲ. ಫೋನ್ಪೇ, ಗೂಗಲ್ ಪೇ ಅಂತ ಮಾಡಿಬಿಡ್ತೀವಿ. ಹಾಗಾಗಿ ಎಷ್ಟೊಂದು ಜನರಿಗೆ ಈಗ ಒಂದು ಪ್ರಾಬ್ಲಮ್ ಆಗಿರೋದೇನು ಅಂದರೆ, PhonePe, Google Pay, digital money ಬಂದಮೇಲೆ ಏನು ತಗೋಬೇಕಂತ ದುಡ್ಡಿದೆ ಬಿಡು ಅಕೌಂಟಲ್ಲಿ ತಗೊಳ್ಳೋಣ ಅನ್ನೋ ಥರ. ಮುಂಚೆಲ್ಲ ಆಗಿರಲಿಲ್ಲ. ಯಾಕಂದರೆ ನಾವು ಅಕೌಂಟಿಂದ ಒಂದು ಸಾವಿರ ರೂಪಾಯಿ ಡ್ರಾ ಮಾಡ್ಕೊಂಬಂದರೆ ಆ ಸಾವಿರ ರೂಪಾಯಲ್ಲೇ ನಾವು ಮೇಂಟೈನ್ ಮಾಡಬೇಕು ಅನ್ನೋಂಥ ಕ್ಯಾಲ್ಕುಲೇಷನ್ಸ್ ಇರ್ತಿತ್ತು. ಆದರೆ ಹೆಣ್ಮಕ್ಳಿಗೆ ಹೆಂಗೆ ಅಂದರೆ ಅವ್ರ ಕೈಯಲ್ಲಿ ಕ್ಯಾಶ್ ಇಟ್ಟಿರ್ತಾರೆ. ಸೊ ಕ್ಯಾಶ್ ಇರೋವಂಥವ್ರು ಏನು ಮಾಡ್ತಾರೆ, ಅಷ್ಟು ಈಸಿಯಾಗಿ ಅದನ್ನು ಖರ್ಚು ಮಾಡಲ್ಲ. ದುಡಿಯೋರಿಗೇನೆ ಖರ್ಚು ಜಾಸ್ತಿ. ಹೆಣ್ಮಕ್ಳು ದುಡಿಯೋಕ್ಕೆ ಹೋಗ್ತಾರೆ, ಅವರು ತುಂಬ ಖರ್ಚು ಮಾಡ್ತಾರೆ. ಆದರೆ ಯಾರು ಮನೇಲೇ ಕೂತ್ಕೋತಾರೆ ಅವರು ಸ್ವಲ್ಪ ಖರ್ಚು ಮಾಡೋದು ಕಡಿಮೆ ಅಂತಲೇ ಹೇಳ್ಬೋದು. ನಾನು ಹಂಡ್ರೆಡ್ ಪರ್ಸೆಂಟ್ ಹೆಣ್ಮಕ್ಳು ಹಾಗೆ ಅಂತ ಹೇಳ್ತಿಲ್ಲ, ಕೆಲವರು ಖರ್ಚು ಮಾಡೋವಂಥವ್ರು ಇರ್ತಾರೆ ಶಾಪಿಂಗು ಅದು ಇದು ಅಂತ. ಆದರೆ ಎಷ್ಟೋ ಹೆಣ್ಣು ಮಕ್ಕಳು ಅದನ್ನು ಮುಂದಕ್ಕೆ ಅಂತ ಸೇವ್ ಮಾಡಿಟ್ಟಿರ್ತಾರೆ. ಯಾಕೆಂದರೆ ಈ ಒಂದು ಪರಿಹಾರಗಳು ಜಾಸ್ತಿನೂ ಹೆಣ್ಣು ಮಕ್ಕಳೇ ಮಾಡ್ತಾರೆ, ಮನೆಗೆ ಒಂದು ಪೂಜೆ ಅದು ಇದು ಅಂತ ಬಂದಾಗ ಅವರೇ ಮಾಡ್ತಾರೆ. ಹಾಗಾಗಿ ಈ ರೀತಿ ಹೇಳಿದೆ. ಇದು ಯಾರು ಬೇಕಾದರೂ ಈ ಪರಿಹಾರನ ಮಾಡ್ಕೋಬೋದು, ಗಂಡಸರಾದರೂ ಮಾಡ್ಕೋಬೋದು, ಹೆಣ್ಣು ಹೆಂಗಸರಾದರೂ ಮಾಡ್ಕೋಬೋದು. ಇನ್ನು ಇದಕ್ಕೆ ಸಪ್ರೇಟ್ ಆದಂಥ ದಿನ ಆ ರೀತಿ ಏನೂ ಇಲ್ಲ. ನೀವು ಯಾವ ದಿನ ಬೇಕಾದರೂ ಈ ಒಂದು ಪರಿಹಾರನ ಮಾಡ್ಕೋಬೋದು. ಸಮಯ ಕೂಡ ಏನು ಅಂತ ಸ್ಪೆಷಲ್ ಆಗಿರೋ ಟೈಮ್ ಅಂತ ಇದಕ್ಕೇನಿಲ್ಲ, ಯಾವಾಗ ಬೇಕಾದರೂ ನೀವು ಮಾಡ್ಕೋಬೋದು. ಕೈ ಕಾಲು ಮುಖ ತೊಳ್ಕೊಂಡು ನೀವು ಸಾಯಂಕಾಲ ಡ್ಯೂಟಿಯಿಂದ ಬಂದಮೇಲೆ ಕೈ ಕಾಲು ಮುಖ ತೊಳ್ಕೊಂಡಾದರೂ ನೀವು ಮಾಡ್ಬೋದು. ಸ್ನಾನ ಮಾಡಿ ಶುದ್ಧಿ ಸ್ನಾನ ಬೆಳಗ್ಗೆ ನೀವು ಮಾಡಿರಬೇಕು, ಆವಾಗಲೇ ಸ್ನಾನ ಮಾಡಿ ಮಾಡಬೇಕು ಅನ್ನುವಂಥದ್ದು ಏನಿಲ್ಲ. ಯಾಕಂದರೆ ನಾವು ದೇವ್ರ ಹತ್ರ ಇಟ್ಟು ಇದನ್ನು ಮಾಡೋದ್ರಿಂದ ಸ್ನಾನ ಮಾಡಿ ಮಾಡಿದರೆ ತುಂಬ ಉತ್ತಮ ಅಂತ ಹೇಳ್ಬೋದು. ಇನ್ನು ನೀವು ಮಾಡಬೇಕಾಗಿರೋದಿಷ್ಟೇ, ಕೆಂಪು ಬಟ್ಟೆ ದೇ ಲಕ್ಷ್ಮೀ ತಾಯಿ ಫೋಟೋ ಇದ್ದರೆ ಅದ್ರ ಮುಂದೆ ತುಪ್ಪದ ದೀಪನ ಹಚ್ಚಿ ಈ ಕೆಂಪು ಬಟ್ಟೆ ತಾಯಿ ಮುಂದೆ ಇಟ್ಟು, ನಂತರ ಈ ಲವಂಗ ನಾನೇನು ಹೇಳಿದ್ನೋ ಅದನ್ನು ಲವಂಗನ ಈ ಕೆಂಪು ಬಟ್ಟೆ ಒಳಗಡೆ ಇಟ್ಟು, ನಂತರ ಲಕ್ಷ್ಮೀ ದೇವಿಯ ಯಾವುದಾದ್ರೂ ಒಂದು ಸ್ತೋತ್ರ ನಿಮಗೆ ಗೊತ್ತಿದ್ದರೆ ನೀವು ಅದನ್ನು ನೂರ ಎಂಟು ಬಾರಿ ಜಪಿಸಬೇಕಾಗತ್ತೆ. ಅಂದರೆ ಸಣ್ಣ ಸ್ತೋತ್ರ, ನಾನು ಹೇಳ್ತಿರೋದು ಉದ್ದದ್ದಲ್ಲ, ಸಣ್ಣ ಸ್ತೋತ್ರ ಆದರೆ ನೀವು ನೂರ ಎಂಟು ಬಾರಿ ಜಪಿಸಿ. ಇಲ್ಲ ನಿಮಗೆ ಉದ್ದದ್ದು ಯಾವುದಾದ್ರು ಸ್ತೋತ್ರ ಗೊತ್ತಿದ್ದರೆ, ಅಂದರೆ ಮಂತ್ರ ಗೊತ್ತಿದ್ದರೆ ನೀವು ಒಂದು ಒಂಬತ್ತು ಸರಿ ಅದನ್ನು ಜಪನೆ ಮಾಡಬೇಕು. ಇದನ್ನು ಮುಂದೆ ಇಟ್ಟು ಇದ್ರ ಮೇಲೆ ನಿಮ್ಮ ಕೈಯನ್ನು ಇಟ್ಟು ನೀವು ಜಪ ಮಾಡಬೇಕಾಗತ್ತೆ. ಅಂದರೆ ಲಕ್ಷ್ಮೀ ತಾಯಿ ಮುಂದೆ ತುಪ್ಪದ ದೀಪ ಹಚ್ಚಿ, ನಂತರ ಈ ಒಂದು ಕೆಂಪು ಬಟ್ಟೆಯಲ್ಲಿ ಲವಂಗ ಇಟ್ಟು, ಲವಂಗದ ಮೇಲೆ ನಿಮ್ಮ ಕೈಯನ್ನು ಇಟ್ಟು, ನಂತರ ನೀವು ಈ ಒಂದು ಮಂತ್ರವನ್ನು, ನೀವು ಯಾವ ಮಂತ್ರ ಗೊತ್ತಿದೆ ಅದನ್ನು ನೀವು ಒಂಬತ್ತು ಬಾರಿ ಇಲ್ಲಾಂದರೆ ನೂರ ಎಂಟು ಬಾರಿ ಈ ರೀತಿ ಒಂಬತ್ತನ್ನು ಡಿವೈಡ್ ಮಾಡಿದರೆ, ಮಲ್ಟಿಪ್ಲೈ ಮಾಡಿದರೆ ಯಾವ ನಂಬರ್ ಬರುತ್ತೆ ಆ ಒಂದು ನಂಬರನ್ನ ಯೂಸ್ ಮಾಡಿಕೊಂಡು ನೀವು ಹೇಳ್ಬೋದು. ಇಲ್ಲ ಒಂಬತ್ತು ಇಲ್ಲ ನೂರ ಎಂಟು ಬಾರಿ ನೀವು ಹೇಳೋದು ಉತ್ತಮ ಅಂತ ಹೇಳ್ತಿದ್ದೀನಿ. ಈ ರೀತಿ ಹೇಳಿದ ನಂತರ ನೀವು ಈ ಲವಂಗವನ್ನು ಈ ಕೆಂಪು ಬಟ್ಟೆಯಲ್ಲಿ ಕಟ್ಟಬೇಕಾಗುತ್ತೆ. ಅಂದರೆ ನೀವು ಗಂಟು ಕಟ್ತಾರಲ್ಲ, ಸಣ್ಣದಾಗಿ ಕಟ್ಟಿ ಇಡ್ಬೋದಲ್ಲ, ಆ ರೀತಿ ನೀವು ಅದನ್ನು ಕಟ್ಟಬೇಕಾಗತ್ತೆ. ಬಟ್ಟೆಯಲ್ಲೇ ಅದನ್ನು ಸಣ್ಣದಾಗಿ ಕಟ್ಟಿ ನಂತರ ನೀವು ದುಡ್ಡು ಇಡುವಂಥ ಜಾಗ ಅದು ಯಾವುದಾದ್ರೂ ಇರ್ಬೋದು, ಲಾಕರ್ ಇರ್ಬೋದು, ಪರ್ಸಲ್ಲಿ ಇಡೋದು ಇನ್ನೊಂಚೂರು ಉತ್ತಮ ಅಂತ ಹೇಳ್ಬೋದು. ಯಾಕೆಂದರೆ ಪರ್ಸಲ್ಲಿ ನಾವು ದುಡ್ಡನ್ನು ಖರ್ಚಿಗೂ ಎತ್ಕೋತೀವಿ, ಹಾಗೆ ವಾಪಸ್ ನಮ್ಮ ಕೈಯಲ್ಲಿ ದುಡ್ಡು ಬಂದಾಗ ಅದರೊಳಗಡೆನೇ ಇಡ್ತೀವಿ. ಇಲ್ಲ ನೀವು ಪರ್ಸ್ ಯೂಸ್ ಮಾಡೋರಲ್ಲ ಅಂದರೆ ಮನೇಲಿರೋ ಹೆಣ್ಮಕ್ಳಾದರೆ ಲಾಕರು ಆ ಥರ ಏನಾದರೂ ಇಟ್ಟಿರ್ತಾರಲ್ಲ, ಆ ರೀತಿ ಆದರೆ ನೀವು ಅದರಲ್ಲಿ ಇಡ್ಬೋದು. ಎಲ್ಲಿ ನೀವು ದುಡ್ಡು ಸೇವ್ ಮಾಡೋಕ್ಕೆ ಅಂತ ಇಟ್ಟಿರ್ತಾರೋ ಅಲ್ಲಿ ಇಡ್ಬೋದು, ಇಲ್ಲ ನಿಮ್ಮ ಪರ್ಸ್ನಲ್ಲಿ ನೀವು ಇಟ್ಕೋಬೋದು. ಈ ರೀತಿ ಮಾಡಿದಾಗ ಏನಾಗುತ್ತೆ, ಅನವಶ್ಯಕವಾದಂಥ ಖರ್ಚುಗಳು ಏನು ನಿಮಗೆ ಬರ್ತಿದೆ ಅಂದರೆ ಎಕ್ಸ್ಟ್ರಾ ಖರ್ಚು ನಿಮಗೆ ಏನಾಗ್ತಿದೆ ಅವೆಲ್ಲ ಕಡಿಮೆ ಆಗುತ್ತೆ. ಹಾಗೆ ದುಡ್ಡಿನ ಆಗಮನ ಜಾಸ್ತಿ ಆಗುತ್ತೆ. ಧನಾಕರ್ಷಣೆ ಅಂದರೆ ಧನವನ್ನು ಅಟ್ರ್ಯಾಕ್ಟ್ ಮಾಡುತ್ತೆ ಇದು. ಹಾಗಾಗಿ ಇಲ್ಲಿ ಬಂದು ಕೂತಿರೋಂಥ ದುಡ್ಡನ್ನು ಹೊರಗಡೆ ಹೋಗೋಕ್ಕೆ ಅದು ಅವಕಾಶ ಮಾಡಿಕೊಡಲ್ಲ. ಅನ್ವಾಂಟೆಡ್ ಖರ್ಚು ಅಂತ ಬಂದಾಗ ಹಾಸ್ಪಿಟಲ್ ಇರ್ಬೋದು, ಇಲ್ಲ ಬೇರೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಈಗ ಎಲೆಕ್ಟ್ರಿಕ್ ಬಿಲ್ ಎಕ್ಸ್ಟ್ರಾ ಬರುವಂಥದ್ದು ಇರ್ಬೋದು, ಇಲ್ಲ ಬೇರೆ ಏನಾದರೂ ಒಂದು ಎಲೆಕ್ಟ್ರಿಕ್ ಐಟಮ್ ಕೆಟ್ಟೋಗೋದಿರ್ಬೋದು, ಆಗ ರಿಪೇರಿ ಕರೆಸೋದು, ಈ ರೀತಿಯಾದಂಥ ಖರ್ಚುಗಳನ್ನ ನಾವು ಎಕ್ಸ್ಟ್ರಾ ಖರ್ಚು ಅಂತ ಹೇಳ್ತೀವಿ. ಅಂದರೆ ನಾವು ಮಂತ್ಲಿ ಮೇಂಟೈನ್ ಮಾಡೋದಕ್ಕಿಂತ ಒಂದು ಪಟ್ಟು ಕೆಲವೊಂದು ತಿಂಗಳಲ್ಲಿ ಜಾಸ್ತಿ ಖರ್ಚುಗಳು ಬಂದ್ಬಿಡೋದು, ಯಾವುದು ಯಾವುದಾದ್ರೂ ಒಂದು ರೀತಿಯಲ್ಲಿ ಆಗುತ್ತೆ. ಆ ರೀತಿ ಆಗ್ತಿದೆ ಅನ್ ಅನ್ನೋವಾಗ ಏನು ಅಂದರೆ ನೆಗೆಟಿವ್ ಎನರ್ಜಿ ಜಾಸ್ತಿ ಆಗಿದೆ ಅಂತ. ಸೊ ಇದನ್ನು ನಾವು ರಿಮೂವ್ ಮಾಡ್ತಿರೋಂಥ ಒಂದು ಟೆಕ್ನಿಕ್ ಏನೇ ಇದು. ಹಾಗಾಗಿ ಈ ಒಂದು ಪರಿಹಾರನ ನೀವು ಮಾಡಿ ನಿಮ್ಮ ಪರ್ಸಲ್ಲಿ ಇಟ್ಟಾಗ ಏನಾಗುತ್ತೆ, ಧನ ಅಟ್ರ್ಯಾಕ್ಟ್ ಆಗುತ್ತೆ. ಅಂದರೆ ಯಾವುದಾದ್ರೂ ಒಂದು ರೀತಿಯಲ್ಲಿ ನಿಮಗೆ ಹಣ ಬಂದು ಸೇರುತ್ತೆ. ಅದು ನೀವು ಎಲ್ಲಿ ಇಟ್ಟಿದ್ದೀರಾ ನೀವು ಇದನ್ನು ಅದೇ ಜಾಗದಲ್ಲಿ ದುಡ್ಡುಗಳನ್ನ ಇಡೋದನ್ನು ಅಭ್ಯಾಸ ಮಾಡ್ಕೊಂಡಾಗ ಏನಾಗುತ್ತೆ, ಹೊರಗಡೆಗೆ ಹೋಗಲ್ಲ, ಅನವಶ್ಯಕವಾದಂಥ ಖರ್ಚುಗಳು ಆಗಲ್ಲ. ನಿಮ್ಮ ನಿಮ್ಮ ಖರ್ಚನ್ನು ನೀವು ಮಾಡ್ಕೋಬೋದು. ತಿಂಗಳಲ್ಲಿ ಏನು ಖರ್ಚಾಗಬೇಕೋ ಅದನ್ನು ಮಾಡ್ಕೊಳ್ಳೋದು ಬಿಟ್ಟು ಬೇರೆ ಆದಂಥ ಖರ್ಚುಗಳು ಯಾವುದು ನಿಮಗೆ ಬರೋದಿಲ್ಲ. ಹೊಸದಾದಂಥ ಖರ್ಚುಗಳು ಯಾವುದು ಬರ್ದಿರಂಗೆ ಈ ಒಂದು ಪರಿಹಾರ ನಿಮ್ಮನ್ನು ಕಾಪಾಡಿಕೊಳ್ಳುತ್ತೆ. ಇದು ನಾನು ಹೇಳ್ದಾಗೆ ಸಮಯ ಆ ರೀತಿ ಟೈಮು ಏನೂ ಇಲ್ಲ, ಯಾವ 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 ಟೈಮಲ್ಲಾದರೂ ನೀವು ಮಾಡ್ಕೋಬೋದು. ಯಾರು ಬೇಕಾದರೂ ಹೆಣ್ಮಕ್ಳು ಮಾಡ್ಕೋಬೋದು, ಗಂಡು ಮಕ್ಕಳು ಮಾಡ್ಕೋಬೋದು. ಎಲ್ಲರೂ ಒಂದ್ಸರಿ ಇದನ್ನು ಟ್ರೈ ಮಾಡಿ ನೋಡಿ ಅಂತ ಹೇಳ್ತೀನಿ. ಹಾಗೆ ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವೀಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.